ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳ ಒಂದು ಕೆಟ್ಟ ಹವ್ಯಾಸಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಮೂರು ಟಿಪ್ಸ್ ನ ಶೇರ್ ಮಾಡ್ತೀನಿ. ಹೆಣ್ಮಕ್ಳಲ್ಲಿ ಕೆಲವೊಂದಿಷ್ಟು ಕೆಟ್ಟ ಹವ್ಯಾಸಗಳು ಅವರಿಗೆ ಗೊತ್ತಿಲ್ದಿರ ಇರುತ್ತೆ. ಇದು ಹೆಣ್ಮಕ್ಳಿಗೆ ನೆಗೆಟಿವ್ ಮಾತಾಡ್ಬೇಕು ಅಂತಲ್ಲ, ಬಟ್ ಅವರಿಗೆ ಗೊತ್ತಿಲ್ದಿರ ಕೆಲವೊಂದಿಷ್ಟು ಹವ್ಯಾಸಗಳು ಅವ್ರಿಗೆ ರೂಢಿ ಆಗಿರುತ್ತೆ. ಅದರಿಂದ ಅವರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಅಷ್ಟೇನೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ವಿಡಿಯೋ ನೋಡಿದ್ಮೇಲೆ ಪಾಯಿಂಟ್ಗಳ ಬಗ್ಗೆ ಏನ್ ಅನ್ಸುತ್ತೆ ಅದನ್ನು ಕೂಡ ಕಮೆಂಟ್ ಮಾಡಿ ನಿಮ್ಗೆ ಇಷ್ಟ ಆದ್ರೆ. ಅಂಡ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಹವ್ಯಾಸ ಏನು ಅಂದ್ರೆ, ಲೈಕ್ ಬೇರೆಯವರಿಗೆ ಅತಿಯಾಗಿ ಹೋಲಿಕೆ ಮಾಡ್ಕೊಳ್ಳುವಂಥದ್ದು. ಎಷ್ಟೋ ಹೆಣ್ಮಕ್ಳು ಅಂದ್ರೆ ಬೇರೆ ಹೆಣ್ಮಕ್ಳಿಗೆ ಹೋಲಿಕೆ ಮಾಡ್ ಮಾಡ್ಕೊಳ್ತಾರೆ. Because ನಾನು ಅವ್ರ ತರ ಇದ್ದೀನ, ಇವ್ರ ತರ ಇದ್ದೀನ, ನೋಡಕ್ ಹಂಗಿದ್ದೀನ, ಬುದ್ಧಿವಂತಿಕೆಲ್ಲ ಹಂಗಿದ್ದೀನ, ಚೆನ್ನಾಗಿ ಅಡಿಗೆ ಮಾಡ್ಕೋತೀನ. ನೋಡಿ, ನೀವ್ ಯಾವಾಗಾದ್ರೂ ಇನ್ನೊಬ್ರಿಗೆ ಯಾವತ್ತೂ ಕಂಪ್ಯಾರಿಸನ್ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಯಾವ್ದೋ ಒಂದು ಡಿಫ್ರೆಂಟ್ ಟ್ಯಾಲೆಂಟ್ ಕೊಟ್ಟಿರ್ತಾನೆ, ಓಕೆ, ಅಂಡ್ ಡಿಫ್ರೆಂಟ್ ರೂಪ ಕೊಟ್ಟಿರ್ತಾನೆ, ನಿಮ್ದೇ ಆದ ಒಂದು ಓನ್ ಆರ ಸ್ಟೈಲ್ ಎಲ್ಲಾನು ಇರುತ್ತೆ, what ever ಏನೇ ಒಂದಿರುತ್ತೆ. ನೀವು ಇನ್ನೊಬ್ರಿಗೆ ಬೇರೆ ಹೆಣ್ಮಕ್ಳಿಗೆ ಕಂಪ್ಯಾರಿಸನ್ ಮಾಡ್ಕೊಂಡಾಗ ಅದರಿಂದ ನಿಮ್ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗುತ್ತೆ. ಈಗ ಕೆಲವರು ಕುಕಿಂಗ್ ಅಲ್ಲಿ ಮಾಸ್ಟರ್ ಇರ್ಬೋದು, ನೀವು ಹಾಡೋದ್ರಲ್ಲಿ ಮಾಸ್ಟರ್ ಇರ್ಬೋದು, ಇನ್ಯಾರೋ ಡಾನ್ಸಿಂಗ್ ಅಲ್ಲಿ ಮಾಸ್ಟರ್ ಇರ್ಬೋದು, ಇನ್ಯಾರೋ ಓದೋದ್ರಲ್ಲಿ ಮಾಸ್ಟರ್ ಇರ್ಬೋದು. ಡಿಫ್ರೆಂಟ್ ಒಂದು ಕಲೆನ ಭಗವಂತ ಕೊಟ್ಟಿರ್ತಾನೆ. ನಿಮಗ್ ಬರೋದು ಅವ್ರಿಗೆ ಬರಲ್ಲ, ಅವ್ರಿಗೆ ಬರೋದು ನಿಮಗೂ ಬರ್ತಾ ಇರಲ್ಲ. ಸೊ ಹಂಗಿದ್ಮೇಲೆ ಕಂಪ್ಯಾರಿಸನ್ ಬೇಡ. ನೋಡಿದ್ರೆ ಖುಷಿ ಪಡಿ, ಇಲ್ಲ ಅಳವಡಿಸ್ಕೋಬೇಕಾ ಅಳವಡಿಸ್ಕೊಳ್ಳಿ. ಆದ್ರೆ ಕಂಪ್ಯಾರಿಸನ್ ಮಾಡಿದಾಗ ನಿಮ್ಮಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ನೀವೇ ಹಾಳು ಮಾಡ್ಕೋತೀರಾ. ಜಗತ್ತಲ್ಲಿ ನಿಮಗ್ ನೀವೇ ಯಾರು ಸರಿಸಾಟಿ ಆಗಕ್ ಸಾಧ್ಯ ಇಲ್ಲ. ಆ ಕಾನ್ಫಿಡೆನ್ಸ್ ಲೆವೆಲ್ನ ಕಳ್ಕೊಳ್ತೀರಾ. ದಯವಿಟ್ಟು ಕಂಪ್ಯಾರಿಸನ್ ಮಾಡೋಕೆ ಇವತ್ತಿಂದ ಸ್ಟಾಪ್ ಮಾಡಿ, ಕಂಪ್ಯಾರಿಸನ್ ಮಾಡೋಕೆ ಹೋಗ್ಬೇಡಿ. ಓಕೆ, ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಸ್ವಯಂ ಪ್ರಗತಿಯ ಕಡೆ ಗಮನ, ಅಂದ್ರೆ ಸ್ವಂತದ ಕಡೆ ಗಮನ ಕೊಡೋದು. ಅದಕ್ಕೆ ಅದನ್ನ ಕೊಡೋದ್ರಿಂದ ಏನಾಗತ್ತೆ, ಸೌಂದರ್ಯ, ಫ್ಯಾಷನ್, ಲೈಕ್ ಇದು ಈ ಕಡೆ ಹೆಚ್ಚು ಗಮನ ಕೊಟ್ಟಾಗ ಏನಾಗತ್ತೆ, ಕೆರಿಯರ್ ಮತ್ತೆ ಗುರಿ ಎರಡು ಮರ್ತ್ ಬಿಡ್ತೀರಾ. ಆಕ್ಚುಲಿ ಏನಂದ್ರೆ ಅದು ಇರ್ಬೇಕು, ಇಲ್ಲ ಅಂತ ಹೇಳ್ತಿಲ್ಲ. ಜಾಸ್ತಿ ನೀವು ನಿಮ್ಮ ಸೌಂದರ್ಯದ ಪ್ರಜ್ಞೆ ಅಥವಾ ನಿಮ್ಮ ಫ್ಯಾಷನ್, ನಿಮ್ಮ ಬ್ಯೂಟಿ ಇದನ್ನೇ ಫೋಕಸ್ ಮಾಡಿದ್ರೆ ಕೆಲವ್ರು ಹಂಗೂ ಮಾಡ್ತಾರೆ, ಏ ಇದೇ ಮುಖ್ಯ, ಇದೇ ಮುಖ್ಯ, ಇದೇ ಮುಖ್ಯ. ಇದು ಮುಖ್ಯ ಇಲ್ಲ ಅಂತ ಹೇಳ್ತಿಲ್ಲ ನಾನು, ಆದ್ರೆ ತುಂಬಾ ಮುಖ್ಯ ಇರೋದು ಕೆರಿಯರ್ ಆಕ್ಚುಲಿ, ಅಂಡ್ ನಿಮ್ಮ ಡ್ರೀಮ್ಸ್, ನಿಮ್ಮ ಗೋಲ್, ಇದು ತುಂಬಾ ಮುಖ್ಯ ಇರತ್ತೆ ಅಲ್ವಾ? ಸೊ ನಾವಿದ್ರೆ ಅಲ್ವಾ ಬದುಕು. ಸೊ ಬದುಕಲ್ಲಿ ನಮ್ಮ ಕೆರಿಯರ್ ಇದ್ರೆ ಅಲ್ವಾ ನಮ್ಮ ಫ್ಯಾಷನ್, ಮತ್ತೊಂದು ಇನ್ನೊಂದು. ಫ್ಯಾಷನ್ ಇದ್ರೆ ಕೆರಿಯರ್ ಇಲ್ಲ, ಕೆರಿಯರ್ ಇದ್ರೆ ನಾವು ಫ್ಯಾಷನ್ ಆಗಿರ್ಬೋದು. ಅದಕ್ಕೆ ಹೇಳೋದು, ಎಷ್ಟೋ ಹೆಣ್ಮಕ್ಳು ಫ್ಯಾಷನ್ ಅಥವಾ ತಮ್ಮ ಓನ್ ಚೆನ್ನಾಗ್ ಕಾಣಬೇಕು ಅಂತ ಕೆರಿಯರ್ನ ಸೈಡ್ ಡ್ರಾಬ್ಯಾಕ್ ಲೈಕ್ ಸೈಡ್ ಮಾಡ್ಬಿಡ್ತಾರೆ. ಸೊ ಅದ್ ಮಾಡೋದ್ರಿಂದ ಅಗೇನ್ ಹೇಳ್ತೀನಿ, ನಿಮ್ಮ ಫಿನಾನ್ಸಿಯಲ್ಗೆ, ನಿಮ್ಮ ಕೆರಿಯರ್ಗೆ ತುಂಬಾ ಹೊಡೆತ ಕೊಡುತ್ತೆ. ಅದರಿಂದ ಅಗೇನ್ ಅಲ್ಲೂ ಸೆಲ್ಫ್ ಕಾನ್ಫಿಡೆನ್ಸ್ ಹೋಗುತ್ತೆ ಅಂಡ್ ತುಂಬಾ ಕೇವಲವಾಗ್ಬಿಡ್ತೀರಿ ಈ ಸಮಾಜದಲ್ಲಿ. ಸೊ ನಿಮ್ಮನ್ನು ಕೇವಲ ನೋಡಕ್ ಶುರು ಮಾಡ್ತಾರೆ ಜನ. ಇದು ನಿಮ್ಗೆ ಮೈನಸ್ ಆಗುತ್ತೆ ಲೈಫಲ್ಲಿ. ಅಂಡ್ ಥರ್ಡ್ ಪಾಯಿಂಟ್ ಏನಂದ್ರೆ, ನಕಲಿ ಲೈಫ್ ಸ್ಟೈಲ್ ನ ಕೆಲವರು ಇಷ್ಟಪಡ್ತಾರೆ. ಅಂದ್ರೆ ಈ ತರದಲ್ಲಿ ತೋರ್ಸೋಕ್ಕೋಸ್ಕರ. ಉದಾಹರಣೆಗೆ ಹೆಂಗಂದ್ರೆ, ಇನ್ನೊಬ್ರಿಗೆ ನಾವು ಹಂಗಿದೀವಿ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಬದುಕುವಂಥದ್ದು. ಒಳಗಡೆ ನಮ್ದು ಏನೋ ಪ್ರಾಬ್ಲಮ್ಗಳಿರುತ್ತೆ, ಬಟ್ ಪ್ರಾಬ್ಲಮ್ ಇಲ್ದಿರೋ ತರ ಬದುಕ್ತಾ ಇರೋದು. ಎಷ್ಟೋ ಜನ ಬಡತನ ಇರುತ್ತೆ, ನಮ್ಮಲ್ಲಿ ಬಡತನ ಇಲ್ಲಿರೋ ತರ ಸಾಲ ಸೂಲ ಮಾಡ್ಕೊಂಡು ಒಳ್ಳೆ ಬಟ್ಟೆ ಹಾಕೊಂಡು ಶೋ ಕೊಡೋರಿದ್ದಾರೆ. ಇಲ್ಲದೇ ಇರೋರಿಗೆ ಮಾತಾಡ್ತಿಲ್ಲ, ಇರೋ ಆ ಥರ ಇದ್ರೆ ನಿಮ್ ಜೀವನಕ್ಕೆ ಅದು ನಿಮ್ಗೆ ಮುಳ್ಳಾಗತ್ತೆ. ಶೋ ಕೊಡೋದು ಏನೋ ಅವಶ್ಯಕತೆ ಇದೆ? ಜನ ಹೇಗಿದ್ರು ಮಾತಾಡ್ತಾರೆ. ನೀವು ಇನ್ನೊಬ್ಬರಿಗೆ ಶೋ ಕೊಟ್ಟು ನಕಲಿ ಮಾಡಿ ಹಂಗ್ ಬರಲ್ಲ, ನಕಲಿ ಲೈಫ್ನ ಬದುಕೋದಕ್ಕಿಂತ ರಿಯಾಲಿಟಿ ಬದುಕಿ, ಏನಿದೆಯೋ ಅದು ಬದುಕೋಣ. ಓಕೆ, ಹಂಗಿದ್ದಾಗ ಏನಾಗುತ್ತೆ, ನಮ್ಗೊಂದು ಬೇಸಿಕ್ ಕಾನ್ಫಿಡೆನ್ಸ್ ಲೆವೆಲ್ ಇರುತ್ತೆ ಲೈಫಲ್ಲಿ. ಅಂಡ್ ನಾವಿನ್ಯಾರು ಇನ್ಯಾರಿಗೂ ಇನ್ಸ್ಪೈರ್ ಆಗ್ತೀವಿ. ಅಂಡ್ ನಮ್ಮ ಲೈಫ್ ನಮ್ಗೆ ಫೈನಲಿ ಸ್ಯಾಟಿಸ್ಫೈ ಇರುತ್ತೆ. ಸೊ ಇದಿಷ್ಟು ಕೂಡ ನಾನು ಹೆಣ್ಮಕ್ಳಿಗೆ ಏನಕ್ಕೆ ಹೇಳಬೇಕು ಅಂತಂದ್ರೆ, ಕೆಲವ್ರಿಗೆ ಪಾಪ ಹಂಗಿದ್ದಾರೆ, ಅವರಿಗೆ ಗೊತ್ತಿರಲ್ಲ. ಒಂದು ರೀಕಾಲ್ ಆಗ್ಲಿ ಅಂತ ಹೇಳಿದೀನಿ. ಅದು ಕೆಟ್ಟದಾಗ ಹೇಳ್ಬೇಕು ಅಂತ ಇಂಟೆನ್ಷನ್ ಅಲ್ಲ. ರೀಕಾಲ್ ಆದಾಗ ತನ್ನನ್ನು ತಾನು ಚೇಂಜ್ ಮಾಡ್ಕೋಬಹುದಾ ಅಂತ ಒಂದು ಇಂಟೆನ್ಷನ್ಗೆ ಹೇಳಿದೀನಿ. Because finally ಯಾರಿಗೂ ಪ್ರೂವ್ ಮಾಡ್ಬೇಕಾಗಿಲ್ಲ ನನ್ನ ಲೈಫ್ನ, ನಾವು ನಮಗೋಸ್ಕರ ಬದುಕಬೇಕು. ಏನ್ ಅನ್ನಿಸ್ತು ನಿಮ್ಗೆ? ಲೇಡೀಸ್ ಎಸ್ಪೆಷಲಿ ಯಾರು ನೋಡ್ತಿದ್ರಿ, ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಒಂದು ಲೈಕ್ ಮಾಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಸಿಗ್ತೀನಿ. Thank you so much. Bye.